SASAVEHALLI ಏತ ನೀರಾವರಿ ಯೋಜನೆ ಯಶಸ್ವಿಯಾಗಿದೆ. ಹಟ್ಟಿಹಾಳು ಡೆಲಿವರಿ ಚೇಂಬರ್ ಒಂದಕ್ಕೆ ತುಂಗಭದ್ರೆಯ ನೀರು ತಲುಪಿದೆ. ಹೌದು,
ಹಲೋ.
ತರಳಬಾಳು ಶ್ರೀಗಳಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಸತತ ಪ್ರಯತ್ನದಿಂದ, ಜನಪ್ರತಿನಿಧಿಗಳು, ಅಧಿಕಾರಿಗಳ ಸಹಕಾರದಿಂದ ತುಂಗಭದ್ರೆಯ ನೀರು ನೂರ ಇಪ್ಪತ್ತೊಂದು ಕೆರೆಗಳನ್ನು ತಲುಪಲಿದೆ. ಈ ಮೂಲಕ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಫಲಪ್ರದವಾಗಿದೆ. ಹೊನ್ನಾಳಿ, ಶಿವಮೊಗ್ಗ ಗ್ರಾಮಾಂತರ, ಚನ್ನಗಿರಿ, ಮಾಯಕೊಂಡ, ಹೊಳಲ್ಕೆರೆ, ಚಿತ್ರದುರ್ಗ ತಾಲೂಕಿನ ಕೆರೆಗಳಿಗೆ ನೀರು ಹರಿಯಲಿದೆ. ಈ ಮೂಲಕ ಈ ಭಾಗದ ನೀರಿನ ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಗಿದೆ. ನಾಡಿನ ರೈತರ ಹಿತ ಕಾಯುವಲ್ಲೇ ಮತ್ತೊಮ್ಮೆ ಶ್ರೀಗಳು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳಬಹುದು.
ಮತ್ತೆ.